ಸಿನಿಮಾ ಸಮಾನತೆ ಮುಹೂರ್ತ ವೈಭವವಾಗಿ ನೆರವೇರಿತು. ನಗರದ ನಾಗರಬಾವಿ ಶ್ರೀ ವೆಂಕಟೇಶ್ವರ ಸನ್ನಿಧಾನದಲ್ಲಿ ದೈವಿಕ ಸಿನಿ ಕ್ರಿಯೇಷನ್ ಸಂಸ್ಥೆಯ ಮಹತ್ವಾಕಾಂಕ್ಷೆಯ ಸಮಾನತೆ ಚಿತ್ರದ ಮುಹೂರ್ತ ಕಾರ್ಯಕ್ರಮವು ಭಕ್ತಿಪೂರ್ಣ ವಾತಾವರಣದಲ್ಲಿ ವೈಭವವಾಗಿ ನೆರವೇರಿತು. ಕಾದಂಬರಿ ಆಧಾರಿತವಾಗಿರುವ ಈ ಚಿತ್ರದಲ್ಲಿ ಹಿರಿಯ ಪೋಷಕ ನಟಿ ಗಿರಿಜಾ ಲೋಕೇಶ್ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಚಿತ್ರದ ನಿರ್ದೇಶಕಿ ರಶ್ಮಿ ಮಾತನಾಡಿ, ಸಮಾನತೆ ನಮ್ಮ ಸಮಾಜದ ಮೌಲ್ಯಗಳು, ಮಾನವೀಯತೆ ಮತ್ತು ಸಮಾನತೆಯ ಬಲವಾದ ಸಂದೇಶ ಹೊತ್ತಿರುವ ಕಥಾಹಂದರ. ಮಹಿಳಾ ಕೇಂದ್ರಿತ ಈ ಚಿತ್ರವನ್ನ ವಾಸ್ತವಿಕವಾಗಿ ಹಿಡಿದಿಟ್ಟುಕೊಳ್ಳುವುದು ನಮ್ಮ ಮುಖ್ಯ ಉದ್ದೇಶ ಎಂದರು. ನಿರ್ಮಾಪಕ ಪ್ರಶಾಂತ್ ಹೆಚ್ ಮಾತನಾಡಿ, ಗುಣಮಟ್ಟದ ಚಿತ್ರ ನೀಡಬೇಕೆಂಬ ಉದ್ದೇಶದಿಂದ ಈ ಯೋಜನೆಯನ್ನ ಕೈಗೊಂಡಿದ್ದೇವೆ. ಕಾದಂಬರಿಯ ಆಳದ ಭಾವವನ್ನ ಚಿತ್ರ ರೂಪದಲ್ಲಿ ಪ್ರೇಕ್ಷಕರು ಅನುಭವಿಸುವಂತೆ ಮಾಡಲಿದ್ದೇವೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ದೀಪಿಕಾ, ಪ್ರಶಾಂತ್ ನಾಯಕ್, ಸಿದ್ದು ಪೂರ್ಣಚಂದ್ರ, ಯುಗ ಸುಜಿತ್, ಬೇಬಿ ಸಾಹಿತ್ಯ, ಭರತ್, ಜಗದೀಶ್, ಮಲ್ಲಿಕಾರ್ಜುನ್, ಶಿವಕುಮಾರ್, ಆರಾಧ್ಯ, ವಿವಾನ್ ಸೂರ್ಯ, ತಂತ್ರಜ್ಞರು, ಕಲಾವಿದರು, ಸಾಹಿತ್ಯ ವಲಯದ ಗಣ್ಯರು ಹಾಗೂ ಅಭಿಮಾನಿಗಳು ಉಪಸ್ಥಿತರಿದ್ದರು. ಚಿತ್ರದ ಚಿತ್ರೀಕರಣವು ಶೀಘ್ರದಲ್ಲೇ ಬೆಂಗಳೂರಿನ ವಿವಿಧ ಸ್ಥಳಗಳಲ್ಲಿ ಆರಂಭವಾಗಲಿದ್ದು, ಮೊದಲ ಲುಕ್ ಹಾಗೂ ಪಾತ್ರದ ಪರಿಚಯವನ್ನ ತಂಡ ಬಹಿರಂಗಪಡಿಸಲಿದೆ. Bureau reporter Pradeep H, NKS TV4, Tarikere.